ನಮಸ್ಕಾರ ಕರ್ನಾಟಕ ಈ ಧರ್ಮಸ್ಥಳದ ಹತ್ಯಾಕಾಂಡ ಕಿಡ್ನ್ಯಾಪ್ ಅತ್ಯಾಚಾರ ಗ್ಯಾಂಗ್ ರೇಪ್ ಕೊಲೆ ಮತ್ತು ಅಕ್ರಮವಾಗಿ ಸಮಾಧಿ ಮಾಡಿರುವ ಈ ಹೆಣಗಳ ವಿಚಾರವಾಗಿ ಬಗೆದಷ್ಟು ಆಳಕ್ಕೆ ಹೋಗ್ತಾ ಇದೆ ಈ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂಗೆ ನೈಂಟಿ ನೈನ್ ಪರ್ಸೆಂಟ್ ಕರ್ನಾಟಕ ಇದರ ತನಿಖೆ ಆಗಬೇಕು ತಪ್ಪಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ ಒಂದು ಪರ್ಸೆಂಟು ಏನಾದರೂ ಮಾಡ್ಕೊಳ್ಳಿ ನಾವು ಬ್ಲೈಂಡಾಗಿ ಆರೋಪಿಗಳಿಗೆ ನಾವು ಸಪೋರ್ಟ್ ಮಾಡೋದು ಅಂತ ಹೇಳಿ ಫಾರ್ ಎಕ್ಸಾಂಪಲ್ ಪವರ್ ಟಿವಿಯ ಆ ವ್ಯಕ್ತಿ ಇದು ಪವರ್ ಪ್ರೆಸೆಂಟೇಶನ್ ನೋಡಿದ್ರಲ್ಲ ಎರಡನೇದಾಗಿ ಕಿರಿ ಕಿರ್ತಿ ಅವನು ಯಾರೋ ವಸಂತ ಗಿಳಿಯಾರು ಈಗ ಆ ಗುಂಪಿಗೆ ಸೇರುವಂತ ವ್ಯಕ್ತಿ ಒನ್ಸನ್ ಬರೀ ಯಾರು ಅಲ್ಲ ಕರ್ನಾಟಕದ ತುಂಬಾ ದೊಡ್ಡ ಖ್ಯಾತಿಯ ಮನ್ಮನೆ ಪೇಪರ್ ಓಪನ್ ಮಾಡಿದ್ರು ಪ್ರೈಮ್ ಮಿನಿಸ್ಟರ್ ಮತ್ತೆ ಸಿ ಎಂ ಜೊತೆನೆ ತಮ್ಮನ್ನ ಜಾಸ್ತಿ ಗುಡಿಸ್ಕೊಂಡಿರುವಂತ ವ್ಯಕ್ತಿ ಅಂತಂದ್ರೆ ಕ್ಯಾನ್ ಯು ಗೆಸ್ ಯಾರು ಇರ್ಬೋದು ನಾನು ಯಾರ ಬಗ್ಗೆ ಮಾತಾಡ್ಕೊಂಡಿದ್ದೀನಿ ಕೊಟ್ಟಿದ್ದೀನಿ ಅಂತ ಡೆಫಿನೆಟ್ಲಿ ವಿಶ್ವವಾಣಿ ಪತ್ರಿಕೆಯ ವಿಶ್ವೇಶ್ವರ ಭಟ್ ಅವರ ಬಗ್ಗೆ ಇವತ್ತು ಮಾತಾಡಲೇಬೇಕು ಯಾಕೆ ಮಾತಾಡಲೇಬೇಕು ಅಂತ ಆಮೇಲೆ ಎಷ್ಟೋ ಜನಕ್ಕೆ ಈ ಭಟ್ರು ಗೊತ್ತಿಲ್ಲ ಭಟ್ರನ್ನ ಸ್ವಲ್ಪ ಪರಿಚಯ ಮಾಡಿಕೊಡೋಣ ಇವರೇ ನಮ್ಮ ವಿಶ್ವವಾಣಿಯ ವಿಶ್ವೇಶ್ವರಯ ಭಟ್ರು ಏನಕ್ಕೆ ಇವ್ರ ವಿಚಾರ ಇಲ್ಲಿ ಬಂತು ಅಂತಂದ್ರೆ ಅಲ್ಲಿ ಜಸ್ಟ್ ಶೋ ಯು ಬಿಗರ್ ಫೋಟೋ ಇವರೇ ನಮ್ಮ ನಿಮ್ಮ ನೆಚ್ಚಿನ ಓಕೆ ವಿಶ್ವವಾಣಿ ಪತ್ರಿಕೆಯ ವಿಶೇಷಯ ಬಟ್ ಇವ್ರ ಬಗ್ಗೆ ಹೆಚ್ಚಾಗಿ ಹೇಳಬೇಕು ಅಂದ್ರೆ ಈ ವಾಸ್ ಬಾನಿ ಇನ್ ಒಂಬೈನೂರ ಅರವತ್ತಾರರಲ್ಲಿ ಜನಿಸ್ತಾರೆ ಅನಂತಕುಮಾರ್ ಹೆಗಡೆ ಅನಂತ್ ಕುಮಾರ್ ಹತ್ರ ಪಿ ಎ ಕೆಲಸ ಮಾಡ್ತಾ ಇದ್ರು ಜರ್ನಲಿಸಮ್ ಇವ್ರ ಬ್ಯಾಕ್ ಗ್ರೌಂಡ್ ಸಡನ್ ಆಗಿ ಫ್ರಮ್ ಎ ರಿಪೋರ್ಟ್ ಗ್ರೌಂಡ್ ರಿಪೋರ್ಟ್ ಇಂದ ಸಡನ್ ಆಗಿ ಚೀಫ್ ಎಡಿಟರ್ ಟೇಬಲ್ ಲೆವೆಲ್ಗೆ ಹೋದ್ರು ಅಂತ ಹೇಳ್ತಾರೆ ಇವ್ರ ಬಗ್ಗೆ ಮಾತಾಡಕ್ಕೆ ಏನೂ ಇಲ್ಲ ಬಟ್ ಆದರೂ ಮಾತಾಡಲೇಬೇಕು ಯಾಕೆ ಅಂತಂದ್ರೆ ಅಂತ ಉತ್ತರಾಖಂಡದಿಂದ ಬಂದು ಬೆಂಗಳೂರಲ್ಲಿ ಐಷಾರಾಮಿ ಮನೆ ಕಟ್ಕೊಂಡು ಒಂದು ಐಷಾರಾಮಿ ಜೀವನವನ್ನ ನಡೆಸ್ತಾರೋ ಅಂತ ಕೆಲವೇ ಕೆಲವು ಪತ್ರಕರ್ತರಲ್ಲಿ ಅದರಲ್ಲಿ ಬೆರಳೆಣಿಕೆ ಅಂತ ಹೇಳ್ಬೋದು ಬೆರಳೆಣಿಕೆ ಪತ್ರಕರ್ತರಲ್ಲಿ ಇವರು ಕೂಡ ಒಬ್ರು ಐಷಾರಾಮಿ ಏನಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ ನನಗೆ ಯಾರೋ ಹೇಳಿದ್ದೋ ಒಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ ಐ ತಿಂಕ್ ಇಪ್ಪತ್ತು ಹದಿನೈದಿಂದ ಇಪ್ಪತ್ತು ದಿವಸ ಫಾರಿನ್ನಲ್ಲೇ ಇರ್ತಾರೆ ಯಾರು ನಮ್ಮ ವಿಶ್ವೇಶ್ವರಯ್ಯ ಭಟ್ರು ಇರಲಿ ಸಂತೋಷ ನಮ್ಗೆ ಏನಂತಂದ್ರೆ ಒಂದು ಸಮಯದಲ್ಲಿ ಕಂಕಲ್ಗೆ ಬ್ಯಾಗ್ ತಗೊಳಾಕಂಡು ಹವಾಯ್ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾ ಇದ್ದಂಥ ರಿಪೋರ್ಟ್ರುಗಳಲ್ಲಿ ಬೆಳಗ್ಗೆ ಇದ್ರೆ ಫಾರಿನ್ ಟ್ರಿಪ್ಪು ಫಾರಿನ್ ಡ್ರೆಸ್ಸು ಹಾಕ್ಕೊಂಡು ಒಂದು ದೊಡ್ಡ ರಾಜಕೀಯ ನೆಟ್ವರ್ಕ್ ಅನ್ನೇ ಈ ವ್ಯಕ್ತಿ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಇವರ ನೆಟ್ವರ್ಕ್ ಅಲ್ಲಿ ಇಲ್ಲದಂತ ರಾಜಕಾರಣಿಗಳೇ ಇಲ್ಲ ಮೊನ್ನೆ ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ಇವರಿಗೆ ಮೈಗೂ ಹುಷಾರಿಲ್ಲ ಅಂತಂದ್ರೆ ಸಿಎಂ ಸಹ ಭೇಟಿ ಕೊಟ್ರು ಅಂದ್ರೆ ಒಳ್ಳೆ ವ್ಯವಹಾರಿಕ ಜ್ಞಾನ ಇದೆ ಎರಡ್ ಸಾವಿರದ ಹದಿನಾರರಲ್ಲಿ ಇವರೊಂದು ವಿಶ್ವವಾಣಿ ಅಂತ ಒಂದು ಪತ್ರಿಕೆಯನ್ನು ತೆರೆಯುತ್ತಾರೆ ಏನ್ ತೆರೀತಾರೆ ಒಂದು ಒಂದು ವಿಶ್ವವಾಣಿ ಅಂತ ಒಂದು ಪತ್ರಿಕೆಯನ್ನು ಸಹ ಇವರು ತೆರೀತಾರೆ ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಪ್ರಜಾವಾಣಿ ಹೆಚ್ಚು ಕಡಿಮೆ ನಿಮ್ಗೆ ಬೇರೆ ಪತ್ರಿಕೆ ಎಲ್ಲ ಓದಿರ್ಬೇಕು ಪ್ರಜಾವಾಣಿ ಹೆಚ್ಚು ಕಡಿಮೆ ಎಪ್ಪತ್ತೈದು ವರ್ಷದಿಂದ ಇದೆ ಸಂಯುಕ್ತ ಕರ್ನಾಟಕ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅಂದ್ರೆ ಸಂಯುಕ್ತ ಕರ್ನಾಟಕ ಪ್ರಿಯರ್ ಟು ಇಂಡಿಪೆಂಡೆನ್ಸ್ ಅಂದ್ರೆ ಹೆಚ್ಚು ಕಡಿಮೆ ನೂರ ಇಪ್ಪತ್ತು ವರ್ಷ ಹಳೇದು ಸಂಯುಕ್ತ ಕರ್ನಾಟಕ ಬ್ರಿಟಿಷ್ ಟೈಮ್ ಇಂದ ಸಂಯುಕ್ತ ಕರ್ನಾಟಕ ಇದೆ ಕನ್ನಡಪ್ರಭ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪ್ರಕಟ ಆಗುತ್ತೆ ಸದ್ಯಕ್ಕೆ ರಾಜೀವ್ ಚಂದ್ರಶೇಖರ್ ಅದಕ್ಕೆ ಇದು ಉದಯವಾಣಿ ಇದೆ ಬಟ್ ವಿಶ್ವೇಶ್ವರ ಭಟ್ ಅವ್ರದ್ದು ಅವ್ರೂರ ವರ್ಷ ನೂರ ಇಪ್ಪತ್ತು ವರ್ಷ ನೂರ ಐವತ್ತು ವರ್ಷ ಏನೂ ಆಗಿಲ್ಲ ಕೇವಲ ಎರಡ್ ಸಾವಿರದ ಹದಿನಾರರಲ್ಲಿ ಈ ವಿಶ್ವೇಶ್ವರ ಭಟ್ರು ಓಕೆ ವಿಶ್ವೇಶ್ವರ ಭಟ್ರು ಐ ತಿಂಕ್ ಒಂದು ವಿಶ್ವವಾಣಿ ಅಂತ ಒಂದು ಪತ್ರಿಕೆಯನ್ನು ಓಪನ್ ಮಾಡ್ತಾರೆ ನೋಡಿ ಇಲ್ಲೇ ಇದೆ ಇವರೇ ವಿಶ್ವೇಶ್ವರ ಭಟ್ರು ಇವರ ಪತ್ರಿಕೆ ವಿಶ್ವವಾಣಿ ನೋಡಿ ಇಲ್ಲೇ ಇದೆ ಈ ಈ ಪತ್ರಿಕೆಯನ್ನು ಓಪನ್ ಮಾಡ್ತಾರೆ ಈಸ್ ಕ್ವೈಟ್ ಫೇಮಸ್ ತುಂಬಾ ಫೇಮಸ್ ಆಗಿರುವಂತ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬ ಒಬ್ರು ಆ ಬಡ ರಿಪೋರ್ಟ್ರು ಅವಾಯ್ ಚಪ್ಲಿ ರಿಪೋರ್ಟರ್ ಅಲ್ಲ ಅವಾಯ್ ಚಪ್ಲಿ ರಿಪೋರ್ಟರ್ ಹಳೆ ಕಾಲದಲ್ಲಿ ಬಟ್ ಇವರು ಒಂದು ಮಾಡರ್ನೈಸ್ ಹೈಫೈ ಐ ತಿಂಕ್ ಒಬ್ಬ ಜರ್ನಲಿಸಂ ಫೀಲ್ಡ್ ಅಲ್ಲಿ ಒಬ್ಬ ಮಾಡರ್ನೈಸ್ ಹೈಫೈ ಜೀವನವನ್ನು ನಡೆಸ್ತಾ ಇರೋಂತ ವ್ಯಕ್ತಿ ಅಂತ ಹೇಳಬಹುದು ಸಂತೋಷ ಏನ್ ಸಮಸ್ಯೆ ಇಲ್ಲ ದ ಬಿಗ್ಗೆಸ್ಟ್ ಕ್ವಶನ್ ಏನು ಅಂತಂದ್ರೆ ಬಿಗ್ಗೆಸ್ಟ್ ಕ್ವಶನ್ ಏನು ಅಂತಂದ್ರೆ ಎರಡ್ ಸಾವಿರದ ಎರಡು ಸಾವಿರದ ಹದಿನೇಳರಲ್ಲಿ ಇವರು ಇವರು ತಮ್ಮ ವಿಶ್ವವಾಣಿ ಪತ್ರಿಕೆಯನ್ನು ತಗೊಂಡ್ಬರ್ತಾರೆ ನೂರು ವರ್ಷ ನೂರಿಪ್ಪತ್ತು ವರ್ಷ ಹಳೇದು ಸಂಯುಕ್ತ ಕರ್ನಾಟಕ ಎಪ್ಪತ್ತೈದು ವರ್ಷ ಹಳೇದು ಪ್ರಜಾವಾಣಿ ಓಕೆ ಕನ್ನಡಪ್ರಭ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆಗಿದ್ದು ಬಟ್ ಆದ್ರೆ ಇವರೆಲ್ಲರನ್ನು ಮೀರಿಸಿ ಇವರ ನೆಟ್ವರ್ಕೋ ಇವರ ಇನ್ಫ್ಲೂಯೆನ್ಸು ಈಸ್ ಎ ಪೊಲಿಟಿಕಲ್ ಇನ್ಫ್ಲೂಯೆನ್ಸರ್ ಯಾರು ಬೇಕು ಸಿಎಂ ಬೇಕಾ ನಿಮ್ಗೆ ಏನಾರ ಕೆಲಸ ಬೇಕಾ ಈ ಈಸ್ ಸೋ ಇನ್ಫ್ಲೂಯೆನ್ಸಿಯಲ್ ಬಟ್ ಏನಪ್ಪ ಅಂತಂದ್ರೆ ಇವ್ರ ಮೇಲೆ ಒಂದಷ್ಟು ಆರೋಪಗಳಿದೆ ಏನು ಅಂತಂದ್ರೆ ಈ ವಿಶ್ವವಾಣಿ ಪತ್ರಿಕೆದು ಅಷ್ಟು ಸರ್ಕ್ಯುಲೇಷನ್ ಇಲ್ಲ ಇವ್ರು ಹೇಳ್ಕೊಂಡಷ್ಟು ಇಡೀ ರಾಜ್ಯದಲ್ಲಿ ಸರ್ಕ್ಯುಲೇಷನ್ ಇಲ್ಲ ಇವ್ರ ಪತ್ರಿಕೆನ ಯಾರೋ ಓದಲ್ಲ ಇವರು ಸುಮ್ನೆ ಟೈಮ್ ಪಾಸ್ ಇರ್ಲಿ ಅಂತ ಈ ವಿಶ್ವವಾಣಿಯನ್ನ ಓಡಿಸ್ತಾ ಇದಾರೆ ಜಸ್ಟ್ ಬಿಕಾಸ್ ಜರ್ನಲಿಸಮ್ ಬ್ಯಾಕ್ ಗ್ರೌಂಡ್ ಇಂದ ಬಂದಂತವ್ರು ಆಮೇಲೆ ಈ ವ್ಯಕ್ತಿನಲ್ಲಿ ಇನ್ನೊಂದು ತುಂಬಾ ಆಶ್ಚರ್ಯ ಆದಂತ ವ್ಯಕ್ತಿ ಅಂತಂದ್ರೆ ಒಬ್ಬ ಜರ್ನಲಿಸ್ಟ್ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆ ಗಮ್ಗಿ ಮಾಡ್ಕೊಂಡು ಫುಲ್ ತಲೆ ಎಲ್ಲ ಕೆಡ್ಸ್ಕೊಂಡಿರ್ತಾರೆ ಇವ್ರು ಎಷ್ಟು ಆರಾಮಾಗಿದ್ದಾರೆ ಅಂತಂದ್ರೆ ನೂರಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಾಡಿದ್ದಾರೆ ನನಗೆ ಐಡಿಯಾ ನನಗೆ ಡೌಟ್ ಏನು ಅಂತಂದ್ರೆ ಈ ಕಡೆ ಜರ್ನಲಿಸಂ ಮಾಡ್ತಾ ಇದ್ರ ಅಥವಾ ದೇಶಗಳನ್ನ ಸುತ್ತೋಡ್ತಾ ಇದ್ರ ಅಂತ ಓಕೆ ಈ ಕಡೆ ಜರ್ನಲಿಸಮ್ ಮಾಡಿಕೊಂಡು ದೇಶ ಸುತ್ತೋ ಅನ್ಕೋಣ ಜರ್ನಲಿಸಮ್ ಮಾಡಿಕೊಂಡು ದೇಶ ಸುತ್ತಕೊಂಡು ತೊಂಬತ್ತೇಳು ಬುಕ್ ಕೃತಿಗಳನ್ನ ಪಬ್ಲಿಷ್ ಮಾಡಿದ್ದಾರೆ ಇಸ್ ಇಟ್ ಪಾಸಿಬಲ್ ವಿಶೇಷ ಭಟ್ರು ಸೂಪರ್ ಹ್ಯೂಮನ್ ಅಷ್ಟೊಂದು ಪವರ್ ಇದೆಯಾ ನೂರಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಕೊಂಡು ಒಬ್ಬ ನಾವೆಲ್ಲ ಸಾಮಾನ್ಯ ಕರೆದು ಬಡ ಪತ್ರಕರ್ತ ಅಂತ ಬಡಿಯವರು ಆ ಬಡ ಪತ್ರಕರ್ತ ಅನ್ನೋ ಹೆಸರಿಗೆ ತೇಟ್ ಉಲ್ಟಾ ಶ್ರೀಮಂತ ಶ್ರೀಮಂತ ಹೈ ಫೈ ಜರ್ನಲಿಸಮ್ ಅನ್ನೋ ಏರಿಯಾದಲ್ಲಿ ತುಂಬಾ ಹೈಫೈ ಅವ್ರು ಹಾಕೋ ಬಟ್ಟೆ ಇಂಪೋರ್ಟೆಡ್ ಅವ್ರು ಹಾಕೋ ಕನ್ನಡಕ ಇಂಪೋರ್ಟೆಡ್ ಅವ್ರು ಹಾಕೋ ಶೂ ಇಂಪೋರ್ಟೆಡ್ ಅವ್ರ ಸಂಪಾದನೆ ಮೋಸ್ಟ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಇರ್ತದೆ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಇವರ ವಿಶ್ವವಾಣಿಯನ್ನ ಕರ್ನಾಟಕ ಕೊಡ್ತಾರೆ ಬಟ್ ಇಡೀ ರಾಜ್ಯದಲ್ಲಿ ಇದರ ಸರ್ಕುಲೇಷನ್ ಆಗ್ಬೇಕು ಆ ಹೆಚ್ಚು ಕಡಿಮೆ ಪ್ರಜಾವಾಣಿದು ಇಪ್ಪತ್ತೈದು ಲಕ್ಷ ಪತ್ರಿಕೆಗಳು ಪ್ರತಿದಿನ ಪ್ರಿಂಟ್ ಆಗುತ್ತೆ ಇವ್ರದು ಆ ಮಟ್ಟದಲ್ಲಿ ಇಲ್ಲೇ ಇಲ್ಲ ಯಾರು ಹೇಳಿದ ಪ್ರಕಾರ ಪ್ರಜಾವಾಣಿಯ ಫೈವ್ ಪರ್ಸೆಂಟ್ ಸರ್ಕುಲೇಷನ್ ಇಲ್ಲ ಬಟ್ ಇವರ ಇನ್ಫ್ಲುಯೆನ್ಸ್ ಇವರ ತಾಕತ್ತು ಇವರ ನೆಟ್ವರ್ಕ್ ಹೆಂಗಿದೆ ಅಂತಂದ್ರೆ ನೂರಿಪ್ಪತ್ತು ವರ್ಷ ಪತ್ರಿಕೆ ಕೂಡ ಇವ್ರ ಮುಂದೆ ವೇಸ್ಟ್ ಅನ್ನೋ ಮಟ್ಟದಲ್ಲಿ ಈ ವಿಶ್ವೇಶ್ವರ ಭಟ್ ಇನ್ಫ್ಲುಯೆನ್ಸ್ ಇದೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಸರ್ಕುಲೇಷನ್ ಇಲ್ದಂತ ವಿಶ್ವವಾಣಿಯನ್ನ ವಿಶ್ವವಾಣಿಗೆ ಇವರು ಸರ್ಕಾರದಿಂದ ಈಕ್ವಲ್ ಟು ಪ್ರಜಾವಾಣಿ ಈಕ್ವಲ್ ಟು ಸಂಯುಕ್ತ ಕರ್ನಾಟಕ ಈಕ್ವಲ್ ಟು ಸಂಜಯವಾಣಿ ಈಕ್ವಲ್ ಟು ಎಕ್ಸ್ ಝೆಡ್ ಎಪ್ಪತ್ತೈದು ವರ್ಷ ನೂರು ವರ್ಷ ಇರುವಂತ ಪತ್ರಿಕೆಗಳ ಮಟ್ಟದಲ್ಲಿ ಸರ್ಕಾರದಿಂದ ಅಡ್ವರ್ಟೈಸ್ಮೆಂಟ್ ತಗೊಳ್ತಾರೆ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಹಣ ಬರುತ್ತೆ ಸರ್ಕಾರದಿಂದ ಬಟ್ ಇವ್ರದ್ದು ಸರ್ಕ್ಯುಲೇಷನ್ ಇಲ್ಲ ಪ್ರತಿ ವರ್ಷ ಪ್ರತಿ ವರ್ಷ ಯಾವುದೇ ಪತ್ರಿಕೆ ಆಗಿರ್ಲಿ ಎ ಬಿ ಸಿ ರಿಪೋರ್ಟ್ ಅಂತ ಕೊಡಬೇಕಾಗುತ್ತೆ ಎ ಬಿ ಸಿ ರಿಪೋರ್ಟ್ ಅಂತಂದ್ರೆ ಆಡಿಟ್ ಆಡಿಟ್ ಬ್ಯೂರೋ ಸರ್ಕ್ಯುಲೇಷನ್ ಅಂತ ಎ ಬಿ ಸಿ ಅಂತಂದ್ರೆ ಪ್ರತಿ ವರ್ಷ ವಾರ್ತಾ ಇಲಾಖೆಗೆ ಎಷ್ಟು ಸರ್ಕುಲೇಷನ್ ಆಗಿದೆ ಎಷ್ಟು ಸರ್ಕಾರದಿಂದ ಸ್ಪಾನ್ಸರ್ ಆಗಿದೆ ಎಷ್ಟು ಪ್ರಿಂಟ್ ಮಾಡಿದ್ದಾರೆ ಎಷ್ಟು ಕರೆಂಟ್ ಬಿಲ್ ಕಟ್ಟಿದ್ದಾರೆ ಎಷ್ಟು ಕರೆಂಟ್ ಬಿಲ್ ಕಟ್ಟಿದ್ದಾರೆ ಎಷ್ಟು ಬಣ್ಣ ತಂದಿದ್ದಾರೆ ಎಷ್ಟು ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ ಎಷ್ಟು ಪೇಪರ್ ಇಂಪೋರ್ಟ್ ಆಗಿದ್ದಾರೆ ಈಗ ಇವ್ರು ಹೇಳೋ ಪ್ರಕಾರ ವಿಶ್ವವಾಣಿ ಯಾವ ಮಟ್ಟಕ್ಕೆ ಪ್ರೊಜೆಕ್ಟ್ ಮಾಡ್ತಾರೆ ಇವರು ಅಂತಂದ್ರೆ ಹೆಚ್ಚು ಕಡಿಮೆ ಪ್ರಜಾವಾಣಿ ಇಪ್ಪತ್ತೈದು ಲಕ್ಷ ಸರ್ಕ್ಯುಲೇಷನ್ ಮಾಡೋ ಪ್ರಜಾವಾಣಿ ವಿಜಯ ಕರ್ನಾಟಕ ಈ ಲೆವೆಲ್ಗೆ ಪ್ರೊಜೆಕ್ಟ್ ಮಾಡ್ಕಂತಾರೆ ಮತ್ತ ಅವ್ರಿ ಅವ್ರ ಓನರ್ಗಳು ಯಾವುದೇ ಸಿಎಂ ಮಾತ್ರ ಅವ್ರ ಕಾಣಿಸ್ಕೊಂಡಲ್ಲ ಬಟ್ ಈ ವ್ಯಕ್ತಿ ಸದಾ ತಾನು ಇನ್ಫ್ಲೂಯೆನ್ಸಿಯಲು ಮತ್ತೆ ಆ ವ್ಯಕ್ತಿ ಇರೋ ಜಾಗದಲ್ಲೂ ಕೂಡ ಇನ್ಫ್ಲುಯೆನ್ಸ್ ವ್ಯಕ್ತಿಗಳ ಜೊತೆ ಸಿ ಎಂ ಪಿ ಎಂ ಇದೇ ರೀತಿ ವ್ಯಕ್ತಿಗಳ ಜೊತೆ ಈ ವ್ಯಕ್ತಿ ಓಡಾಡ್ತಾರೆ ದಟ್ಸ್ ಉತ್ತರ ಕರ್ನಾಟಕದಿಂದ ಉತ್ತರ ಕನ್ನಡದಿಂದ ಬೆಂಗಳೂರಿಗೆ ಖಾಲಿ ಕೈಯಲ್ಲಿ ಬಂದಂತ ಜರ್ನಲಿಸ್ಟ್ ವಿಶ್ವೇಶ್ವರ ಭಟ್ರು ಕಳೆದ ಮೂವತ್ತು ವರ್ಷದಲ್ಲಿ ಬೆಳೆದಂತ ರೀತಿ ಇದೆಯಲ್ಲ ಅಮೇಝಿಂಗ್ ಯಾರು ಊಹೆ ಮಾಡಕ್ಕೆ ಆಗದ್ದೇ ಇಲ್ಲ ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಅಷ್ಟು ದೇಶ ನೋಡಿದರೆ ಅವ್ರು ಹಾಕೋ ಬಟ್ಟೆ ಕೂಡ ಕ್ಲಾಸಿಕ್ ಹೇಳದಲ್ಲ ಬಡ ರಿಪೋರ್ಟರ್ ಅಂತ ಹೇಳಕ್ ಆಗಲ್ಲ ಬಡ ಜರ್ನಲಿಸ್ಟ್ ಅಲ್ಲ ಶ್ರೀಮಂತರಲ್ಲಿ ಶ್ರೀಮಂತರಲ್ಲಿ ಶ್ರೀಮಂತ ರಿಪೋ ಏನೋ ಒಬ್ಬ ಫೀಲ್ಡ್ ಅಲ್ಲಿ ಈ ಜರ್ನಲಿಸಮ್ ಫೀಲ್ಡ್ ಅಲ್ಲಿ ಇದ್ರೆ ಅದು ನನ್ ಅದರ್ ದಾನ್ ವಿಶ್ವೇಶ್ವಯ್ಯ ಭಟ್ ಇವ್ರು ಯಾಕೆ ನನ್ನ ಕಣ್ಣಿಗೆ ಬಿದ್ರು ಅಂತ ಅದನ್ನೇ ಹೇಳ್ತೀನಿ ಧರ್ಮಸ್ಥಳದ ಇಷ್ಟು ದೊಡ್ಡ ಹತ್ಯಾಕಾಂಡ ನಡೀತಾ ಇರ್ಬೇಕಾರೆ ಜನ ಎಲ್ಲ ಬೇಜಾರಾಗಿರ್ಬೇಕಾರೆ ಈ ವ್ಯಕ್ತಿ ಒಂದು ಕೆಲಸ ಮಾಡ್ತಾರೆ ತಮ್ಮ ತೊಂಬತ್ತೇಳನೇ ಬುಕ್ ಅನ್ನ ಇವತ್ತು ರಿಲೀಸ್ ಮಾಡಿಸ್ತಾ ಇದಾರೆ ಯಾರ್ಯಾರು ಇರ್ಬೋದು ಹೇಳಿ ಎಷ್ಟು ಬಸವರಾಜ್ ಬೊಮ್ಮಾಯ್ ನಮ್ಮ ಬೆಳ್ಳಿ ಬಸವರಾಜ್ ಬೊಮ್ಮಾಯಿ ಕೈ ಬೈ ಅವ್ರಿ ತರ ಜೊತೆಯಲ್ಲಿ ಭೈರಪ್ಪನವರು ಇನ್ನೊಬ್ಬರು ಶಾಕಿಂಗ್ ಧರ್ಮಸ್ಥಳದ ವೀರೇಂದ್ರ ಜೈನ್ ಅಲಿಯಾಸ್ ವೀರೇಂದ್ರ ಹೆಗಡೆ ಅವರು ಅವರ ಕೈಯಲ್ಲಿ ಈ ವ್ಯಕ್ತಿ ಇವತ್ತು ಬುಕ್ ಅನ್ನ ರಿಲೀಸ್ ಮಾಡ್ತಾ ಇದಾರೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರ ಪಟ್ಟಣ ಹತ್ತಿ ಉರಿಬೇಕಾರೆ ಶೆಟ್ಟಿ ಮಲ್ಕಂಡೆ ಇದ್ದಂತೆ ಕರ್ನಾಟಕದಲ್ಲಿ ಅತ್ಯಾಚಾರ ಒಬ್ಬ ಜರ್ನಲಿಸ್ಟ್ ಆಗಿ ಸಾಮಾಜಿಕ ಜವಾಬ್ದಾರಿ ಇರಬೇಕಾದಂತ ವಿಶ್ವೇಶ್ವರ ಭಟ್ರು ಏ ನೀವು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಐ ಆಮ್ ಡಿಫ್ರೆಂಟ್ ಮ್ಯಾನ್ ನಾನ್ ಡಿಫ್ರೆಂಟ್ ಮ್ಯಾನ್ ನೋಡ್ರಿ ಕೇರೆ ಇಲ್ಲ ಧರ್ಮಸ್ಥಳದ ಬೀಂಗ್ ಎ ರಿಪೋರ್ಟರ್ ಒಂದು ಸಾಮಾಜಿಕ ಜವಾಬ್ದಾರಿ ಇರಬೇಕು ಈ ಬಣ್ಣ ಉತ್ತರ ಕನ್ನಡದಿಂದ ಬಂದು ರಾಜರಾಜೇಶ್ವರಿ ನಗರದಲ್ಲಿ ಅವ್ರ ಮನೆ ನೋಡಬೇಕು ಯಾವ ಸಿ ಎಂ ಇವನ್ ಇವ್ರು ಯಾರೋ ನಮ್ಮ ಡಿ ಕೆ ಶಿವಕುಮಾರ ಕಟ್ಟಿಲ್ಲ ಅಂತ ಒಂದು ಬೃಹತ್ ಬಂಗಲೆಯನ್ನ ರಾಜರಾಜೇಶ್ವರಿ ನಗರದಲ್ಲಿ ಮನೆ ಕಟ್ಟಿಕೊಂಡಿದ್ದಾರೆ ಬರೀ ಗೈಯಲ್ಲಿ ಬಂದಂತ ಉತ್ತರ ಕನ್ನಡದಿಂದ ಬಂದಂತ ವಿಶ್ವೇಶ್ವರಯ್ಯ ಭಟ್ರು ಇವತ್ತು ಅವರು ಬೆಳೆದಿರೋ ರೀತಿ ಇದೆಯಲ್ಲ ಬಟ್ ಪ್ರಶ್ನೆ ಅಪ್ಪ ಅಂತಂದ್ರೆ ಎಷ್ಟು ನೈತಿಕತೆ ಎಷ್ಟು ಮೊರಾಲಿಟಿ ಎಲ್ಲ ಪ್ರಶ್ನೆ ಬಂದೇ ಬರುತ್ತೆ ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಸದಾ ಸದಾ ಫಾರಿನ್ ಅಲ್ಲಿ ತಂಗುವಂತ ವಿಶೇಷ ಭಟ್ರು ಸದಾ ಇಂಪೋರ್ಟೆಡ್ ಲೈಫ್ ಅನ್ನ ಲಕ್ಸುರಿ ಲೈಫ್ ಅನ್ನ ಲೀವ್ ಮಾಡೋ ಭಟ್ರು ವಿಶೇಷ ಭಟ್ರು ತೊಂಬತ್ತೇಳು ಬುಕ್ ಬರೆದಿದ್ರಂತೆ ಇಷ್ಟು ಸಮಯ ಸಿಗ್ಲಿಕ್ಕೆ ಹೇಗೆ ಸಾಧ್ಯ ಅನ್ನೋದೇ ನಮ್ಮದೊಂದು ದೊಡ್ಡ ಪ್ರಶ್ನೆ ದಯಮಾಡಿ ವಿಶೇಷ ಭಟ್ ಅವರ ಬಗ್ಗೆ ನಿಮಗೇನಾದ್ರೂ ಗೊತ್ತಿದ್ರೆ ಪಾಸಿಟಿವ್ ನೆಗೆಟಿವ್ ಏನೇ ಇದ್ರು ಕೂಡ ದಯಮಾಡಿ ಅಲ್ಲಿ ಪೋಸ್ಟ್ ಮಾಡಿ ಯಾಕಂತಂದ್ರೆ ಇದು ಸಾಮಾಜಿಕ ಆಡಿಟ್ ಯಾವ ಧರ್ಮಸ್ಥಳದ ಹತ್ಯಾಕಾಂಡವನ್ನ ನಾವೆಲ್ಲ ಬೇಜಾರ್ ಮಾಡಿಕೊಂಡು ಎಸ್ ಐ ಡಿ ತನಿಖೆ ಮಾಡಲಿ ಅಂತ ಇರ್ಬೇಕಾದ್ರೆ ಅದೇ ಸಮಯದಲ್ಲಿ ತಮ್ಮ ಬುಕ್ ವಿಶೇಷ ಭಟ್ರು ಕೊಠ್ಯಾದೀಶ್ರು ಅಂತ ಅನ್ಸುತ್ತೆ ನನಗೆ ದೊಡ್ಡ ಮನಸು ಅನ್ಸುತ್ತೆ ವಿಶೇಷ ಭಟ್ರಿಗೆ ಬಟ್ ನಮ್ರಶ್ ಏನಪ್ಪ ಅಂತಂದ್ರೆ ಇಷ್ಟೆಲ್ಲ ಲಕ್ಸುರಿಯಸ್ ಲೈಫು ಯಾರು ಇನ್ಕಮ್ ಟ್ಯಾಕ್ಸ್ ಯಾರು ನೋಟಿಸ್ ಗಿಟ್ಟಿಸ್ ಕೊಟ್ಟಿರಲ್ವಾ ಅಷ್ಟು ಭಯವಿಲ್ಲದಂತ ಏನು ಅಷ್ಟು ಚೆನ್ನಾಗಿದಾರ ಎರಡು ಸರ್ಕಾರ ಕಡೆ ಚೆನ್ನಾಗೇ ಇರಬಹುದು ಯಾರು ಗೊತ್ತು ನನಗೆ ನನಗಿರೋ ಮಾಹಿತಿ ಪ್ರಕಾರ ಈಸ್ ದ ಮೋಸ್ಟ್ ಒಬ್ಬ ಪ್ರಜಾವಾಣಿ ಅವರು ಇಲ್ಲ ಸಂಯುಕ್ತ ಕರ್ನಾಟಕವೂ ಇಲ್ಲ ವಿಜಯ ಕರ್ನಾಟಕವರು ಇಲ್ಲ ನೂರ್ ನೂರು ವರ್ಷ ಪತ್ರಿಕೆ ನಡೆಸಿದವರು ಇಲ್ಲ ಇವರು ಪತ್ರಿಕೆಗೆ ವಯಸ್ಸು ವಿಶ್ವವಾಣಿಗೆ ಕೇವಲ ಒಂಬತ್ತು ವರ್ಷ ಎಂಟು ವರ್ಷ ತುಂಬಿ ಒಂಬತ್ತು ವರ್ಷಕ್ಕೆ ಈ ವ್ಯಕ್ತಿ ಸುಮಾರು ಅವ್ರ ಫೇಸ್ಬುಕ್ ಅಲ್ಲಿ ಅವರೇ ಬರ್ಕೊಂತಾರೆ ನಾನು ನೂರಕ್ಕೆ ಹೆಚ್ಚು ದೇಶ ನೋಡಿದ್ದೀನಿ ಅವ್ರು ಹಾಕೋದೆಲ್ಲ ಇಂಪೋರ್ಟೆಡ್ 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 ಎಲ್ಲ ಇಂಪೋರ್ಟೆಡ್ ಶೂಸ್ ಆಗಿರ್ಬೋದು ಹಾಕೋ ಕ್ರೀಮ್ ಆಗಿರ್ಬೋದು ಹಾಕೋ ಕನ್ನಡಕ ಆಗಿರ್ಬೋದು ಇರೋ ಲೈಫ್ ಸ್ಟೈಲ್ ಆಗಿರ್ಬೋದು ಭೇಟಿ ಮಾಡೋ ವ್ಯಕ್ತಿಗಳಾಗಿರ್ಬೋದು ಇನ್ಫ್ಲೂಯೆನ್ಸಲ್ ವ್ಯಕ್ತಿಗಳಾಗಿರ್ಬೋದು ಅವರ ನೆಟ್ವರ್ಕ್ ಆಗಿರ್ಬೋದು ಸಣ್ಣ ಪುಟ್ಟ ಯಾವುದು ಮುಟ್ಟಲ್ಲ ಅವರು ಮುಟ್ಟೋದೆಲ್ಲ ದೊಡ್ಡದೆ ಮುಟ್ಟಿದನ್ನೆಲ್ಲ ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ನಾನು ಮುಟ್ಟೋದು ಅಂದರೆ ವ್ಯವಹಾರಗಳು ಹೇಳ್ತಾ ಇರೋದು ವ್ಯವಹಾರಗಳು ಓಕೆ ಬೇರೆ ಏನೋ ತಪ್ಪಾರ್ಥ ಮಾಡ್ಕೊಳ್ಳ್ಬೇಡಿ ಓಕೆ ಏನೋ ಅವನೊಬ್ಬ ಕಳ್ಳ ಗೊತ್ತಿಲ್ಲಪ್ಪ ನೋ ನೋ ಕಮೆಂಟ್ ಓದ್ಕೊಂತೀನಿ ಅಷ್ಟೇ ನಾನೇನು ಕಮೆಂಟ್ ಮಾಡೋಕ್ಕಾಗಲ್ಲ ಈ ವಿಶೇಷ ಬಟ್ ಬಗ್ಗೆ ನಿಮ್ಗೆ ಅದ್ರ ಮಾಹಿತಿ ಗೊತ್ತಿದ್ರೆ ಒಂದು ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಆಗ್ಬಹುದು ಅಚ್ಮಾತ್ ನಿಮಗೆ ಆಗಕ್ಕೆ ಬೇಜಾರು ಭಯ ಅಂದ್ರೆ ಮೆಸೆಂಜರ್ ಆಗ್ಬೋದು ವಿ ವಾಂಟ್ ಟು ಹ್ಯಾವ್ ಎ ಸೋಷಿಯಲ್ ಆಡಿಟ್ ಒಂದು ಸೋಷಿಯಲ್ ಆಡಿಟ್ನ ನಾವು ಮಾಡೋಣ ಈ ವಿಶೇಷ ಭಟ್ಟವರು ಎಷ್ಟು ಒಳ್ಳೆಯವರು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಯಾವ್ಯಾವ ಏಣಿ ಬಳಸಿದ್ರು ಯಾವ ಯಾವ ಏಣಿಗೆ ಅಡ್ಡಡ್ಡ ಬಳಸಿದ್ರು ಎಲ್ಲ ಅದನ್ನು ಚೆಕ್ ಮಾಡೋಣ ಅಂತ ಹೇಳುತ್ತ ಏನೋ ನಮ್ ಕೈಲಾಗಿ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ ವಿಶೇಷ ಭಟ್ರು ತುಂಬಾ ಪ್ರಾಮಾಣಿಕರೇ ಅಂತ ನಾನು ಅನ್ಕೊಂಡಿದ್ದೀನಿ ಏನಂತೀರಾ ತುಂಬಾ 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 ಕರ್ನಾಟಕದಲ್ಲಿ ನಂಬರ್ ಒನ್ ಪ್ರಾಮಾಣಿಕರು ಅಂದ್ರೆ ಮೋಸ್ಟ್ಲಿ ವಿಶೇಷ ಭಟ್ರೆ ಇರಬೇಕು ಅಂತ ನನಗನಿಸ್ತದೆ ಇಷ್ಟೊಂದು ಫೇಮಸ್ ಆಗಿ ಸಾಧ್ಯ ಆಗುತ್ತಾ ಮನೆ ಒಬ್ಬ ಬಡ ಪತ್ರಕರ್ತ ಅಂತ ಹೇಳಕ್ಕೆ ಆಗಲ್ಲ ಶ್ರೀಮಂತದಲ್ಲಿ ಶ್ರೀಮಂತ ಶ್ರೀಮಂತ ಜರ್ನಲಿಸ್ಟ್ ಅಂತ ಮನೆನ ನೀವು ನೋಡ್ಲೇಬೇಕು ಮನೆ ಹಲವಾರು ಇದೆ ಅಂತ ಹೇಳ್ತಾರೆ ನಮ್ಗೆ ಎಷ್ಟು ಅಂತ ಗೊತ್ತಿಲ್ಲ ಬಟ್ ಎಸ್ ಎಂ ಕೃಷ್ಣ ಸೈಟ್ ಕೊಟ್ಟು ಮನೆ ಕಟ್ಟಕ್ಕೂ ಕೂಡ ಸಾಕಷ್ಟು ಎಲ್ಪ್ ಮಾಡಿದ್ರಂತೆ ಅಂತೆ ಕ್ವಶನ್ ಮಾರ್ಕ್ ಗೊತ್ತಿಲ್ಲ ನಂಗೆ ಬಟ್ ವಿಶೇಷ ವಿಶ್ವೇಶ್ವಟ್ರು ಎನಿ ಟೈಮ್ ಬರೀ ಫಾರಿನೇ ನೂರಕ್ಕೂ ಹೆಚ್ಚು ದೇಶ ಒಳ್ಳೆ ವೇಷ ಒಳ್ಳೆ ಮಾತು ಬ್ರಾಹ್ಮಣರು ಬ್ರಾಹ್ಮಣರು ಒಳ್ಳೇದು ಬ್ರಾಹ್ಮಣರು ಸ್ಮೂತು ಬ್ರಾಹ್ಮಣರು ಒಳ್ಳೆ ಚೆನ್ನಾಗಿ ವಿದ್ಯೆ ಇರ್ತದೆ ಹಂಗಾಗಿನೇ ವಿಶೇಷ ಭಟ್ರು ಒಂದು ದೊಡ್ಡ ಮಟ್ಟಕ್ಕೆ ಬೆಳಕೊಂಡಿದ್ದಾರೆ ಬಟ್ ಇವರ ಇವರ ವಿಶ್ವವಾಣಿ ಮೇಲೆ ಪ್ರತಿ ವರ್ಷ ಆಡಿಟ್ ಬ್ಯೂರೋ ಸರ್ಕುಲೇಷನ್ ಎ ಬಿ ಸಿ ರಿಪೋರ್ಟ್ ಅನ್ನ ವಾರ್ತಾ ಇಲಾಖೆಗೆ ಸಬ್ಮಿಟ್ ಮಾಡಬೇಕು ಅದನ್ನ ಸರಿಯಾಗಿ ಸಬ್ಮಿಟ್ ಮಾಡ್ತಾ ಇಲ್ಲ ಮ್ಯಾನುಪುಲೇಷನ್ಸ್ ಆಗ್ತಾ ಇದೆ ಸರ್ಕ್ಯುಲೇಷನ್ಸ್ ಅಲ್ಲಿ ಮ್ಯಾನುಪುಲೇಷನ್ಸ್ ಇದೆ ಒಂದು ಪ್ರಜಾವಾಣಿಗೆ ವಿಜಯ ಕರ್ನಾಟಕಕ್ಕೆ ಸಂಯುಕ್ತ ಕರ್ನಾಟಕಕ್ಕೆ ಈಕ್ವಲ್ ಆಗಿ ಇವರು ತಮ್ಮ ಪತ್ರಿಕೆನ ಪ್ರೊಜೆಕ್ಟ್ ಮಾಡ್ಕೊಳ್ತಾರೆ ಆ ರೀತಿ ಸರ್ಕ್ಯುಲೇಷನ್ಸ್ ಇಲ್ಲ ಆ ರೀತಿ ರೀಡರ್ಸ್ ಇಲ್ಲ ಅನ್ನೋ ಆರೋಪ ಸಹ ಇದೆ ಸಿದ್ದರಾಮಯ್ಯ ತುಂಬಾ ಕ್ಲೋಸ್ ಎಲ್ಲ ಮೂರೋ ಜನ ಪಾರ್ಟಿ ಅವ್ರಿಗೆ ಬಟ್ರು ಫುಲ್ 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 ಕ್ಲೋಸ್ ಅಂತೆ ಫುಲ್ ಅದು ಫುಲ್ ಕ್ಲೋಸ್ ನೀವು ಹೇಳ್ಕೊಳ್ಳೋಕೆ ಆಗಲ್ಲ ನಮ್ಮ ಪಬ್ಲಿಕ್ ಟಿವಿ ರಂಗಣಗಿಂತ ಅತ್ಯಜ್ಜೆ ಮುಂದೆ ಹೋಗಿ ಫುಲ್ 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 ಎಷ್ಟು ಕ್ಲೋಸ್ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಇಷ್ಟೆಲ್ಲ ಹೇಳ್ತಾ ಇದೀನಿ ಅಂತಂದ್ರೆ ಸಿದ್ದರಾಮಯ್ಯ ಡಿ ಕೆ ಕ್ಲೋಸ್ ಮೋದಿ ಅವ್ರಿಗೆ ಫುಲ್ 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 ಕ್ಲೋಸ್ ಅವ್ರ ಜೊತೆ ಫಾರಿನ್ಗೆಲ್ಲ ಹೋಗ್ತಾರೆ ಅವರು ಬರೀ ಫಾರಿ ಬಾಡಿ ಮಾತ್ರ ಉತ್ತರ ಕನ್ನಡದು ಮಿಕ್ಕಿದೆಲ್ಲ ಫಾರಿನ್ ಎಲ್ಲ ಇಂಪೋರ್ಟೆಡ್ ಇವ್ರು ಯೂಸ್ ಮಾಡೋದೆಲ್ಲ ಇಂಪೋರ್ಟೆಡ್ ಏನೇನು ಅಂತ ಕೇಳಬೇಡಿ ಅವ್ರು ಹಾಕೋ ಶೂಸ್ ಸಾಕ್ಸ್ ಬಟ್ಟೆ ಪರ್ಫ್ಯೂಮ್ ಗ್ಲಾಸ್ ಬಟ್ಟೆ ಕರ್ಚಿಫ್ ಎನಿಥಿಂಗ್ ಫಾರ್ ದಟ್ ಮ್ಯಾಟರ್ ಎಲ್ಲ ಇಂಪೋರ್ಟೆಡ್ ಇವ್ರದ್ದು ಎಲ್ಲ ಇಂಪಾರ್ಟೆಂಟ್ ಬಡ ಜರ್ನಲಿಸ್ಟ್ ಅನ್ನು ಒಂದು ಲೇಬಲ್ ನ ಕಿತ್ತು ಬಿಸಾಕದಂತ ಏಕೈಕ ವ್ಯಕ್ತಿ ಕರ್ನಾಟಕದಲ್ಲಿ ಅದು ವಿಶ್ವೇಶ್ವರ ಭಟ್ರು ಬಟ್ರೆ ಬಟ್ರೆ ನಿಮ್ಗೊಂದು ಸಲಾಂ ಭಟ್ರೆ ಏನ್ ಮಾಡ್ಬಿಟ್ರಿ ಭಟ್ರೆ ಕರ್ನಾಟಕದಲ್ಲಿ ನೀವು ಒಂದು ಕ್ರಾಂತಿನೇ ಮಾಡ್ಬಿಟ್ರಿ ಕಿತ್ತೋಗಿರೋ ಬ್ಯಾಗ್ ತಗಲು ಹಾಕೊಂಡು ಅವಾಯ್ ಚಪ್ಪಲಿ ಹಾಕೊಂಡು ಓಡಾಡ್ತಾ ಇದ್ದಂತ ಜರ್ನಲಿಸ್ಟ್ ಅಲ್ಲಿ ಹೈ ಫೈ ಹೈ ಫೈ ಬಟ್ಟೆಗಳು ಹೈ ಫೈ ಪರ್ಫ್ಯೂಮ್ಸು ಹೈ ಫೈ ಶೂಸು ಹೈ ಫೈ ಸಾಕ್ಸ್ ಒಳ್ಳೆ ಇಂಪೋರ್ಟೆಡ್ ಒಳ್ಳೆ ಬಂಗ್ಲೆ ಯಾವ ಯಾವ ರಾಜಕಾರಣಿಯನ್ನು ಕಟ್ಟಿಲ್ಲ ಆದಂತ ನಗರದಲ್ಲಿ ಬಂಗ್ಲೆ ವಿಶ್ವವಾಣಿದು ಫ್ಯಾಕ್ಟ್ರಿ ಪ್ರಿಂಟಿಂಗ್ ಪ್ರೆಸ್ ಬಾ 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 ಬಟ್ ವಿಶೇಷ ಬಿಟ್ರು ಸ್ವಲ್ಪ ಹುಷಾರಾಗಿರ್ಬೇಕು ಇನ್ಮೇಲೆ ಯಾಕಂದ್ರೆ ಲೆಕ್ಕಾಚಾರ ಕೇಳುವಂತ ವ್ಯಕ್ತಿಗಳೆಲ್ಲ ಶುರು ಹಚ್ಕೊಂಡ್ಬಿಟಾರೆ ಗೊತ್ತು ನೀವು ಒಳ್ಳೆಯವರಿದ್ದೀರ ನೀವೇನು ತಪ್ಪು ಮಾಡಿಲ್ಲ ಅದ್ ನಮಗೆ ಗೊತ್ತಿದೆ ಬಟ್ ಆದ್ರೂ ಸೋಷಿಯಲ್ ಆಡಿಟ್ನ ನಿಮ್ಮ ಮೇಲೆ ಮಾಡಲೇಬೇಕು ನೀವು ನಿಜವಾಗ್ಲು ಏನು ಅದನ್ನ ನಮ್ಮ ಟೀಮು ಹುಡುಕ್ತಾ ಇದೆ ಬಟ್ರೆ ಬಟ್ರೆ ನಿಮ್ಮನ್ನ ನಾವು ಕರೆಕ್ಟ್ ಆಗಿ ಏನು ಭಟ್ರು ಅಂತ ವಿಶ್ವೇಶ್ವರ ಭಟ್ರು ಅಂತ ಹುಡುಕ್ತಾ ಇದೀವಿ ಬಟ್ರೆ ಓಕೆ ಹ ಜನರೇ ವೀವರ್ಸ್ ಯಾರಾದ್ರೂ ಮಾಹಿತಿ ಇದೆ ದಯಮಾಡಿ ಹಾಕಿ ಧನ್ಯವಾದಗಳು ನಮ್ ಭಟ್ರು ಭಟ್ರು ಟೂ ತೌಸಂಡ್ ಸಿಕ್ಸ್ಟೀನ್ ನಲ್ಲಿ ಏನೋ ವಿಶ್ವವಾಣಿ ಮಾಡಿದ್ದು ಒಂದೇ ಈ ಪ್ರಜಾವಾಣಿಯರು ನೂರಿಪ್ಪತ್ತು ವರ್ಷಕ್ಕೆ ಮುಂಚೆ ಮಾಡಿದ್ದು ಅಲ್ಲ ಪ್ರಜಾವಾಣಿ ಎಪ್ಪತ್ತೈದು ವರ್ಷ ಸಂಯುಕ್ತ ಕರ್ನಾಟಕ ನೂರಿಪ್ಪತ್ತು ವರ್ಷ ಸಂಯುಕ್ತ ಕರ್ನಾಟಕ ನಮ್ಮ ವಿಶ್ವವಾಣಿ ಮುಂದೆ ಏನು ಪ್ರಯೋಜನ ಇಲ್ಲ ಆ ಮಟ್ಟಕ್ಕೆ ಇನ್ಫ್ಲೂಯೆನ್ಸ್ ಇದೆ ಭಟ್ರದ್ದು ಹ ಸಿದ್ದರಾಮಯ್ಯ ಫುಲ್ಲು ಕ್ಲೋಸು ಯಾವ ಮಟ್ಟಿಗೆ ಕ್ಲೋಸು ಅಂತಂದ್ರೆ ಭಟ್ರಿಗೆ ಮೈ ಹುಷಾರಿಲ್ಲ ಇಲ್ಲ ಅಂತಂದ್ರೆ ಸಿ ಸಿಎಂ ಇಂದ ಹೋಗಿ ಅಲ್ಲಿ ಕೂತ್ಕೊಂಡು ಮಾತಾಡ್ಸ್ಕೊಂಡ್ ಯಾವ ಮಟ್ಟಕ್ಕೆ ಕ್ಲೋಸ್ ಇದೆ ಕಾಕಳಿ ಫುಲ್ ಫುಲ್ ಫುಲ್ಲು ಕ್ಲೋಸ್ ಸಿ ಎಂಗಳು ಫುಲ್ ಕ್ಲೋಸು ಪ್ರೈಮ್ ಮಿನಿಸ್ಟರ್ ಫುಲ್ ಕ್ಲೋಸ್ ಅದಕ್ಕೋಸ್ಕರನೇ ಹೇಳ್ಬೋದೇನ ಸಿಕ್ಕಾಪಡೆ ಹೈ ಲೆವೆಲ್ ಲೆವೆಲ್ ವ್ಯಕ್ತಿ ಓಕೆ ಫುಲ್ ಕ್ಲೋಸ್ ಇದಾರೆ ಅವರಿಗೆ ಫುಲ್ ಫುಲ್ಲು ವಿಶೇಷ ಬಟ್ ಎಲ್ಲರೂ ಫುಲ್ಲು ಕ್ಲೋಸ್ ಏನು ಅಂತ ನನಗೆ ಗೊತ್ತಿಲ್ಲ ಗುರು ಸೀಕ್ರೆಟ್ ಮನುಷ್ಯ ಜೀರೋ ಇಂದ ಈ ಲೆವೆಲ್ಗೆ ಬೆಳಿಬೋದಾ ಮೂವತ್ತು ವರ್ಷದಲ್ಲಿ ಇಷ್ಟು ದೊಡ್ಡ ಲೆವೆಲ್ ಬೆಳಿಬೋದಾ ಇಷ್ಟ ದೊಡ್ಡ ಇನ್ಫ್ಲೂಯೆನ್ಸ್ ವ್ಯಕ್ತಿ ಆಗ್ಬೋದಾ ದೇವ್ ನನ್ಗೆ ಗೊತ್ತಿಲ್ಲ ಬಟ್ ಬಟ್ರು ಆಗಿದ್ದಾರೆ ಬಟ್ ಒಂದಷ್ಟು ಆರೋಪಗಳು ಅವ್ರ ಮೇಲೆ ಇದೆ ಆ ವಿಶ್ವವಾಣಿ ಸಂಬಂಧಪಟ್ಟಂಗೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಮಲ್ಲಿ ಯಾವಾಗಲೂ ಜಾಸ್ತಿ ರಾಜಕಾರಣಿಗಳ ಜೊತೆನೇ ಇರ್ತಾರೆ ಇನ್ಫ್ಲುಯೆನ್ಸ್ ವ್ಯಕ್ತಿಗಳ ಜೊತೆನೇ ಇರ್ತಾರೆ ಶ್ರೀಮಂತ ಜೊತೆನೆ ಇರ್ತಾರೆ ಯಾರದ ಕೆಲಸ ಆಗಬೇಕು ಅಂದ್ರೆ ಎಲ್ಲ ಫೋನಲ್ಲೇ ಮಾಡ್ತಾರೆ ಆಮೇಲೆ ಏನೋ ಸರ್ಕುಲೇಷನ್ ವಿಶ್ವವಾಣಿ ಅಷ್ಟಿಲ್ಲ ಸುಮ್ಮನೆ ಅದನ್ನ ಮಡ್ಕೊಂಡಿದ್ದಾರೆ ಎರಡ್ ಸಾವಿರದ ಹದಿನಾರಲ್ಲಿ ಬಂದಂತ ವಿಶ್ವವಾಣಿ ಮತ್ತೆ ಪ್ರಜಾವಾಣಿ ಬಂದ್ಬಿಟ್ಟು ಎಪ್ಪತ್ತೈದು ಶಾಲೆ ಅದು ಸಂಯುಕ್ತ ಕರ್ನಾಟಕ ನೂರಿಪ್ಪತ್ತು ಇಪ್ಪತ್ತು ಶಾಲೆ ಅದು ಆ ಲೆವೆಲ್ಗೆ ಪ್ರೊಜೆಕ್ಟ್ ಮಾಡ್ಕೊಳ್ತಾರೆ ಅಂತ ಆರೋಪ ಇದೆ ಗೊತ್ತಿಲ್ಲಪ್ಪ ಓಕೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಭಟ್ರೆ ಭಟ್ರೆ ಹ ವಿಶೇಷ ಭಟ್ರೆ ಒಂದು ನಿಮ್ಮ ಮೇಲೆ ಒಂದು ಸೋಷಿಯಲ್ ಆಡಿಟ್ ನ ಮಾಡ್ತಾ ಇದೀವಿ ವಿಶೇಷ ಭಟ್ರೆ ನಿಮ್ ಬಗ್ಗೆ ಮಾಹಿತಿ ಕಲೆ ಆಗ್ತಾ ಮತ್ತೊಂದು ಪ್ರೆಸೆಂಟೇಶನ್ ಶಾರ್ಟ್ಲಿ ಕೊಡ್ತೀವಿ ಥ್ಯಾಂಕ್ ಯು ಲವ್ ಯು ಕರ್ನಾಟಕ ಲವ್ ಯು ಬೆಂಗಳೂರು ಲವ್ ಯು ಧರ್ಮ ಸ್ಥಳ